ಚಾರ್ಜ್ ಶೀಟ್ ಕೂಡ ಆದ್ರೂ ಆಗಲಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋದೇನಂದ್ರೆ ಅವರು ಸಾಧ್ಯ ಆದಷ್ಟು ಬೇಗ ನಿರಪರಾಧಿ ಹೊರಗಡೆ ಬರಲಿ ಅನ್ನೋದು ನಮ್ಮ ಒಂದು ದೊಡ್ಡ ಆಶಯ ಯಾಕಂದ್ರೆ ನಾಟ್ ಎ ಕಾಮನ್ ಮ್ಯಾನ್ ತುಂಬಾ ಕಾಂಟ್ರಿಬ್ಯೂಷನ್ ಇದೆ ಕನ್ನಡ ಚಿತ್ರರಂಗಕ್ಕೆ ಜೊತೆ ನಾವು ಹುಡುಗ ಬರೀ ಲಕ್ಷ ಗಟ್ಟೆ ಅಲ್ಲ ಕೊಟ್ಟಿಯ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ ಅವರನ್ನು ನೋಡ್ಬೇಕಾಗುತ್ತೆ ಅಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ಇರುವಂತಹ ಕೆಲವೇ ಸೂಪರ್ ಸ್ಟಾರ್ಗಳಲ್ಲಿ ಅವರು ಒಬ್ರು ಸೂಪರ್ ಸ್ಟಾರ್ ಸೊ ಅವರ ಕಾಂಟ್ರಿಬ್ಯೂಷನ್ ತುಂಬಾ ಇರೋದ್ರಿಂದ ಇನ್ನೂ ಅವರ ಕಾಂಟ್ರಿಬ್ಯೂಷನ್ ಕನ್ನಡ ಇಂಡಸ್ಟ್ರಿಗೆ ಈ ಸಮಯದಲ್ಲಿ ಹೆಚ್ಚಿಗೆ ಬೇಕಾಗಿದೆ ಯಾಕಂದ್ರೆ ನೀವು ನೋಡಿದಾಗ ಒಂದು ಥಿಯೇಟರ್ ಗಳು ತುಂಬುವಂತ ವಿಚಾರ ಆಗಿರ್ಬೋದು ದೊಡ್ಡದಲ್ಲಿ ಹಾಕಿರುವಂತ ಹಣವನ್ನ ಅದ್ಭುತವಾಗಿ ವಾಪಸ್ ಪಡೆದುಕೊಡುವಂತದ್ದಾಗಿರ್ಬೋದು ಅವರ ಅಭಿಮಾನಿಗಳಿಗೆ ಖುಷಿ ಕೊಡುವಂತದ್ದಾಗಿರ್ಬೋದು ಸೊ ಎಲ್ಲಾ ವಿಚಾರದಲ್ಲೂ ಸಹ ಯಾವತ್ತು ಅಹ್ ತುಂಬಾ ಒಳ್ಳೆ ಉದಾಹರಣ ಸ್ಥಾನದಲ್ಲಿ ನಿಲ್ತಾ ಇದ್ದಂತ ಸೊ ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಗೊತ್ತಿಲ್ಲ ಇದು ಏನಾಗಿದೆ ಸೊ ಹಾಗಾಗಿ ಪ್ರಾರ್ಥನೆ ಮಾಡ್ಕೊಂಡು ಸಾಧ್ಯ ಆದಷ್ಟು ಬೇಗ ನಿರಪರಾಗಿ ಹೊರಗಡೆ ಬರಲಿ ಆದಷ್ಟು ಬೇಗ ಅವ್ರಿಗೆ ಅಮ್ಮ ಅದು ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಆಕ್ಚುಲಿ ಅಲ್ವಾ ಈಗ ಮಾಧ್ಯಮದಲ್ಲಿ ನೀವು ಸತ್ಯವನ್ನ ಶೋಧನೆ ಮಾಡೋದಕ್ಕೋಸ್ಕರ ರಾತ್ರಿ ಕಷ್ಟಪಟ್ಟು ಎಲ್ಲೆಲ್ಲಿಂದನೂ ಏನೋ ಒಂದು ಸತ್ಯವನ್ನ ಹೊರಗಿಡುವಂಥ ಪ್ರಯತ್ನ ನೀವು ಮಾಡ್ತಾರೆ ಅದನ್ನ ನಾವು ನೋಡ್ತೀವಿ ಆದರೆ ಇದು ಕಾನೂನಿನ ಚೌಕಟ್ಟಲ್ಲಿ ಇರೋದ್ರಿಂದ ನಾವೇನು ಮಾತಾಡೋದಕ್ಕಾಗಲ್ಲ ವಿಶ್ ಮಾಡಬಹುದು ಒಳ್ಳೇದಾಗಿ ಅಂತ ಬಿಟ್ರೆ ನಾವು ಹೋಗಿ ಈ ಫೋಟೋ ಬಂದಿದೆ ಆ ಫೋಟೋ ಬಗ್ಗೆ ಅದೇನು ಹಾಗಾಗಿ ಅದ್ರ ಬಗ್ಗೆ ಮಾತಾಡೋದು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಯಾಕಂದ್ರೆ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಜನ ದರ್ಶನ ಪರಾನೇ ಮಾತಾಡ್ತಾ ಇದಾರೆ ಸ್ವಾಮಿ ಕುಟುಂಬದ ಬಗ್ಗೆ ಯಾರು ಯೋಚನೆ ಮಾಡ್ತಾರ ಅನ್ನುವಂತ ವಿಚಾರವಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ ಸರ್ ಸರ್ ಖಂಡಿತವಾಗ್ಲು ಅವ್ರ ಕುಟುಂಬದ ಬಗ್ಗೆ ನಮಗೂ ಒಂದು ಏನಿದೆ ಒಂದು ಸಂತಾಪ ಇದೆ ನಿಜಕ್ಕೂ ಒಂದು ತುಂಬಾ ಅವ್ರ ವೈಫ್ನೆಲ್ಲ ತುಂಬ ಅಯ್ಯೋ ಅನ್ಸುತ್ತೆ ಅದ್ರ ಬಗ್ಗೆ ಯಾವುದೇ ರೀತಿ ಎರಡನೇ ಮಾತಿಲ್ಲ ಸರ್ ಅವ್ರಿಗೂ ಒಳ್ಳೇದಾಗ್ಲಿ ಬಟ್ ಅವ್ರು ಮಾಡಿರೋದು ಒಳ್ಳೆ ಕೆಲಸ ಅಲ್ವಲ್ಲ ಸರ್

ಹಾಗಾಗಿ ಒಳ್ಳೇದಾಗ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಥ್ಯಾಂಕ್ ಯು